ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ,
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ.
ಆ ನಿಮ್ಮ ಆದರ್ಶವ ಸಾಕೆನಗೆ ಭೀಮ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮ.
ಇನ್ನಷ್ಟು ಜ್ಞಾನವ ನೀಡನಗೆ ಭೀಮ,
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ.
ಆ ನಿಮ್ಮ ಆದರ್ಶವ ಸಾಕೆನಗೆ ಭೀಮ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮ.
ಭೀಮ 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 ಜೈ ಭೀಮ,
ಭೀಮ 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 ಜೈ ಭೀಮ.
ಭೀಮ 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 ಜೈ ಭೀಮ.
ಭೀಮ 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 ಜೈ ಭೀಮ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ,
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ.
ಆ ನಿಮ್ಮ ಆದರ್ಶವ ಸಾಕೆನಗೆ ಭೀಮ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮ.
ಭೀಮ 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 ಜೈ ಭೀಮ,
ಭೀಮ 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 ಜೈ ಭೀಮ.
ಸ್ವಾಭಿಮಾನದ ಬದುಕ ಕಲಿಸೆನಗೆ ಭೀಮ,
ಸ್ವಾಭಿಮಾನದ ಬದುಕ ಕಲಿಸೆನಗೆ ಭೀಮ.
ಮೋಸದ ಜಾಲವು ಬೇಡನಗೆ ಭೀಮ.
ಮೋಸದ ಜಾಲವು ಬೇಡನಗೆ ಭೀಮ.
ಸ್ವಾಭಿಮಾನದ ಬದುಕ ಕಲಿಸೆನಗೆ ಭೀಮ,
ಸ್ವಾಭಿಮಾನದ ಬದುಕ ಕಲಿಸೆನಗೆ ಭೀಮ.
ಮೋಸದ ಜಾಲವು ಬೇಡನಗೆ ಭೀಮ.
ಮೋಸದ ಜಾಲವು ಬೇಡ ನನಗೆ ಭೀಮ.
ಭೀಮ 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 ಜೈ ಭೀಮ,
ಭೀಮ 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 ಜೈ ಭೀಮ.
ಇನ್ನಷ್ಟು ಜ್ಞಾನವ ಕಲಿಸೆನಗೆ ಭೀಮ,
ಇನ್ನಷ್ಟು ಜ್ಞಾನವ ಕಲಿಸೆನಗೆ ಭೀಮ.
ಆ ನಿಮ್ಮ ಆದರ್ಶವ ಸಾಕೆನಗೆ ಭೀಮ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮ.
ನೊಂದವರ ಬಾಳಿಗೆ ಬೆಳಕಾದಿರಿ ನೀವು,
ನೊಂದವರ ಬಾಳಿಗೆ ಬೆಳಕಾದಿರಿ ನೀವು.
ಕತ್ತಲೆಯ ಜಗದಲ್ಲಿ ಬೆಳದಿಂಗಳ ನೀವು,
ಕತ್ತಲೆಯ ಜಗದಲ್ಲಿ ಬೆಳದಿ ನೀವು.
ನೊಂದವರ ಬಾಳಿಗೆ ಬೆಳಕಾದಿರಿ ನೀವು.
ನೊಂದವರ ಬಾಳಿಗೆ ಬೆಳಕಾದಿರಿ ನೀವು.
ಕತ್ತಲೆಯ ಜಗದಲ್ಲಿ ಬೆಳದಿಂಗಳ ನೀವು.
ಕತ್ತಲೆಯ ಜಗದಲ್ಲಿ ಬೆಳದಿಂಗಳ ನೀವು.
ಭೀಮಾ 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 ಜೈ ಭೀಮಾ.
ಭೀಮಾ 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 ಜೈ ಭೀಮಾ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮಾ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮಾ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮಾ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮಾ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮಾ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮಾ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮಾ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮಾ.
ಭೀಮಾ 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 ಜೈ ಭೀಮಾ.
ಭೀಮಾ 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 ಜೈ ಭೀಮಾ.
ಮೌಢ್ಯತೆಯ ಹಾದಿಯನು ಅಳಿಸು ನೀ ಭೀಮಾ.
ಮೌಢ್ಯತೆಯ ಹಾದಿಯನ್ನು ಅಳಿಸು ನೀ ಭೀಮಾ.
ಸತ್ಯತೆಯ ಸಾರವನು ಕಲಿಸೆನಗೆ ಭೀಮಾ.
ಸತ್ಯತೆಯ ಸಾರವನ್ನು ಕಲಿಸೆನಗೆ ಭೀಮಾ.
ಮೌಢ್ಯತೆಯ ಹಾದಿಯನು ಅಳಿಸು ನೀ ಭೀಮಾ.
ಮೌಢ್ಯತೆಯ ಹಾದಿಯನ್ನು ಅಳಿಸು ನೀ ಭೀಮಾ.
ಸತ್ಯತೆಯ ಸಾರವನು ಕಲಿಸೆನಗೆ ಭೀಮಾ.
ಸತ್ಯತೆಯ ಸಾರವನ್ನು ಕಲಿಸೆನಗೆ ಭೀಮಾ.
ಭೀಮಾ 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 ಜೈ ಭೀಮಾ.
ಭೀಮಾ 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 ಜೈ ಭೀಮಾ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮಾ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮಾ.
ಆ ನಿಮ್ಮ ಆದರ್ಶವ ಸಾಕೆನಗೆ ಭೀಮಾ.
ಆ ನಿಮ್ಮ ಆದರ್ಶವ ಸಾಕೆನಗೆ ಭೀಮಾ.
ಭೀಮಾ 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 ಜೈ ಭೀಮಾ.
ಭೀಮಾ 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 ಜೈ ಭೀಮಾ.
ಸಮಾನತೆಯ ಹಾದಿಯಲಿ ನಡೆಸೆನ್ನ ಭೀಮಾ.
ಸಮಾನತೆಯ ದಾರಿಯಲ್ಲಿ ನಡೆಸನ್ನೆ ಭೀಮಾ.
ಜಾತಿ ರೋಗವು ಇಂದು ಸುಡುತ್ತಿಹುದು ಭೀಮಾ.
ಜಾತಿ ರೋಗವು ಎಂದು ಸುಡುತ್ತಿರುವುದು ಭೀಮಾ.
ಸಮಾನತೆಯ ದಾರಿಯಲಿ ನಡೆಸೆನ್ನ ಭೀಮಾ.
ಸಮಾನತೆಯ ದಾರಿಯಲ್ಲಿ ನಡೆಸನ್ನ
ಜಾತಿ ರೋಗವು ಇಂದು ಸುಡುತ್ತಿರುವುದು ಭೀಮ.
ಜಾತಿ ರೋಗವು ಇಂದು ಸುಡುತ್ತಿರುವುದು ಭೀಮ.
ಭೀಮ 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 ಜೈ ಭೀಮ.
ಭೀಮ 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 ಜೈ ಭೀಮ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ.
ಆ ನಿಮ್ಮ ಆದರ್ಶವ ಸಾಕೆನಗೆ ಭೀಮ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮ.
ಭೀಮ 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 ಜೈ ಭೀಮ.
ಭೀಮ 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 ಜೈ ಭೀಮ.
ಶೋಷಣೆಯ ಶೂಲದಲ್ಲಿ ನೊಂದಿರಿ ಜೈ ಭೀಮ.
ಶೋಷಣೆಯ ಶೂಲದಲ್ಲಿ ನೊಂದಿರಿ ಜೈ ಭೀಮ.
ಮೌಢ್ಯತೆಯ ಮನವೊಲಿಸಿ ಜಗದ ಜ್ಞಾನಿ ಭೀಮ.
ಮೌಢ್ಯತೆಯ ಮನ ಅಳಿಸಿ ಜಗದ ಜ್ಞಾನಿ ಭೀಮ.
ಶೋಷಣೆಯ ಶೂಲದಲ್ಲಿ ನೊಂದಿರಿ ಜೈ ಭೀಮ.
ಶೋಷಣೆಯ ಶೂಲದಲ್ಲಿ ನೊಂದಿರಿ ಜೈ ಭೀಮ.
ಮೌಢ್ಯತೆಯ ಮನ ಅಳಿಸಿ ಜಗದ ಜ್ಞಾನಿ ಭೀಮ.
ಮೌಢ್ಯತೆಯ ಮನ ಅಳಿಸಿ ಜಗದ ಜ್ಞಾನಿ ಭೀಮ.
ಭೀಮ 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 ಜೈ ಭೀಮ.
ಭೀಮ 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 ಜೈ ಭೀಮ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ.
ಆ ನಿಮ್ಮ ಆದರ್ಶವ ಸಾಕೆನಗೆ ಭೀಮ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ.
ಇನ್ನಷ್ಟು ಜ್ಞಾನವ ನೀಡೆನಗೆ ಭೀಮ.
ಆ ನಿಮ್ಮ ಆದರ್ಶವ ಸಾಕೆನಗೆ ಭೀಮ.
ಆ ನಿಮ್ಮ ಆದರ್ಶವೇ ಸಾಕೆನಗೆ ಭೀಮ.
ಭೀಮ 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 ಜೈ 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 ಭೀಮ. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಒಳೆಯಾದ ನಿಸರ್ಗ ದೇವರಾಜ್, ಬಸವನಹಳ್ಳಿ, ಹಾಸನ ಜಿಲ್ಲೆ.